ಬೇಗ ಬನ್ನಿ ಟಿಫನ್ ಮಾಡ್ಕೊಂಡು,
Yaliyuru
ಬೇಗ ಬನ್ನಿ ಟಿಫನ್ ಮಾಡ್ಕೊಂಡು.
Yaliyuru ಗ್ರಾಮ ಪಂಚಾಯತಿ ವತಿಯಿಂದ ಎಲ್ಲ ಸಹಭಾಗಿತ್ವದಲ್ಲಿ ಪ್ರಜಾಪ್ರಭುತ್ವದ ದಿನಾಚರಣೆ ಆಚರಣೆಯಾಗಿ ಸ್ವತಂತ್ರ ಮತ್ತು ಸಮಾನತೆಯ ಭಾವೈಕ್ಯತೆಯ ಜೀವಾಳವಾಗಿ ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಈ ದಿನ ಏನು ಚಾಮರಾಜನಗರದಿಂದ ಬೀದರ್ವರೆಗೆ ಏನು ಆಚರಣೆ ಮಾಡ್ತಾ ಇದ್ದೀವೋ ಪ್ರತಿಯೊಬ್ಬರು ಸಹಭಾಗಿತ್ವದಲ್ಲಿಗೆ ಎಲ್ಲರೂ ಸಹಭಾಗಿತ್ವದೊಂದಿಗೆ ಎಲ್ಲರೂ ಈ ದಿನದ ದಿನಾಚರಣೆಯನ್ನು ಆಚರಿಸೋಣ.
ಆ ಫ್ಯಾಕ್ಟ್ರಿ ಮೇಲೆ ಹೇಳಿದ್ರ ಒಂದ್ಸಲ ಬಂದಿದ್ರ ಮತ್ತೆ ಅಲ್ಲಿಗೆ
ಎಲ್ಲರೂ ಸಮಭಾಗ, ಸಮಾನತೆ, ಭ್ರಾತೃತ್ವ, ಸ್ವತಂತ್ರತೆಯನ್ನು ಈ ದಿನ ಎಲ್ಲರಿಗೂ ತೋರಿಸ್ಕೊಡೋ ಅಂಥ ಅವಕಾಶವಾಗಿದೆ. ಪ್ರತಿಯೊಬ್ಬರೂ ಸಮೇತ ಎಲ್ಲರೂ ಸಹಕಾರ ಸಂಘಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬೀದರ್ನಿಂದ ಚಾಮರಾಜನಗರಕ್ಕೆ ಏನು ಹಮ್ಮಿಕೊಂಡಿದ್ದಾರೆ ಕಾರ್ಯಕ್ರಮ ಇದು ಯಶಸ್ವಿ ಆಗಲಿ. ಎಲ್ಲರೂ ಸಮೇತ ಭಾಗತ್ವದಲ್ಲಿ ಭಾಗವಹಿಸಿ ಸ್ವತಂತ್ರತೆಯನ್ನು, ಸಮಾನತೆಯನ್ನು ಕಾಪಾಡೋಣ ಅಂತ ಮತ್ತೊಮ್ಮೆ ಹೇಳ್ತಾ, ಎಲ್ಲರೂ ಒಂದಾಗಿ ಈ ಸರ್ಕಾರದ, ಈ ಘನ ಸರ್ಕಾರದವರು ಏನು ಹಮ್ಮಿಕೊಂಡಿದ್ದಾರೋ ಈ ಭ್ರಾತೃತ್ವ ಭಾವನೆ, ಸ್ವತಂತ್ರ, ಸಮಾನತೆ ಇವೆಲ್ಲದ್ರ ಬಗ್ಗೆ ನಾವು ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಈ ದಿನ ಹಮ್ಮಿಕೊಂಡಿರೋ ದಿನಾಚರಣೆಯನ್ನು ಎಲ್ಲರೂ ಒಗ್ಗೂಡಿ ಎಲ್ಲರೂ ಒಂದಾಗಿ ಜೈ ಎಂದು ನಮ್ಮ ಜೈ ಕರ್ನಾಟಕ, ಜೈ ಭಾರತ ಮಾತೆ, ಜೈ ಕರ್ನಾಟಕ, ಜೈ.
ಬರ್ರಿ ಬರ್ರಿ ಅಕ್ಕ, ಕರೆಕ್ಟ್ ಒಂದ್ ಮಾಲು.
ಯಾರ ಮಾತಾಡ್ಸು, ಅದೇನ್ ಏನ್ ಅನ್ಸುತ್ತೆ ಅಂತ ಅವ್ರಿಗೆ.
ಹ್ಮ್ ಅಲ್ಗಾನ ಯಜ್ಞಳ್ಳಿ.
ನಿಮ್ ಪಂಚಾಯತಿ ಏನಲ್ಲಿ?
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಇವತ್ತು ಸೆಪ್ಟೆಂಬರ್ -15 ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈಗ ನೀವು ನೋಡ್ತಿರ್ತಕ್ಕಂಥದ್ದು ಯಳಿಯೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ ಯಳಿಯೂರು ಗ್ರಾಮ. ಯಳಿಯೂರು ಗ್ರಾಮದಲ್ಲಿ ನೋಡ್ಬೋದು ನೀವು ಯಾವ ತರ ಮಾನವ ಸರಪಳಿ ನಿರ್ಮಿಸಿದ್ದಾರೆ.
ಹೋಗ್ಬರ್ರಿ, ಅಲ್ಲಿ ಹೆಗ್ನಳ್ಳಿ ಕಡೆ ಹೋಗ್ಬರ್ರಿ.
ಕಾಮತೋಟದಿಂದ ಹಿಡಿದು ಹೆಗ್ನಳ್ಳಿವರೆಗೂ ಯಳಿಯೂರು ಗ್ರಾಮ ಪಂಚಾಯತಿ ಹ್ಯಾಂಡ್ ಓವರ್ ಕೊಟ್ಟಿದ್ದಾರೆ.
ನಮ್ಮ ಯಾರನ್ನ ಹೋಗ್ಬರ್ರಿ, ಆ ಕಡೆ ಏನಾಗಿದೆ ನೋಡಿ.
ನೀವು ನೋಡ್ಬೋದು, ಗಮನಿಸ್ಬೋದು ನೋಡಿ, ಯಳಿಯೂರು ಗ್ರಾಮ ಪಂಚಾಯತಿ, ಯಳಿಯೂರು ಗ್ರಾಮ ಪಂಚಾಯತಿ ಮುಂಭಾಗ ಎಲ್ಲ ಮಾನವ ಸರಪಳಿ ಮಾಡಿರ್ತಕ್ಕಂಥದ್ದು.
ಓಹೋ, ಅಲ್ಲಿಂದ ನಿಲ್ಸ್ಕೊಂಬರ್ರಿ. ಮೀಟಿಂಗ್ ಪಾಯಿಂಟ್ ಐತಲ್ಲ, ಅಲ್ಲಿಂದ ನಿಲ್ಸ್ಕೊಂಬ. ಸೆಕ್ರೆಟರಿ ಜೊತೆ ಹೋಗ್ರಿ, ಅಲ್ಲಿ ಹೆಗ್ನಳ್ಳಿಯಿಂದ ಏನಾಗಿದೆ ನೋಡ್ಕೊಂಬರ್ರಿ. ಆ ಫ್ಯಾಕ್ಟ್ರಿ ಮೇಲೆ ಕಳ್ಸಿ, ಫ್ಯಾಕ್ಟ್ರಿ ಬಂದ್ಬಿಡ್ಲಿ ಕಡೆ.
ಬನ್ನಿಪ್ರಜಾಪ್ರಭುತ್ವಕ್ಕಾಗಿ ಕೈಜೋಡಿಸೋಣ. ನಮ್ಮ ಪಂಚಾಯತ್ ನಿಂತ್ಕೊಳ್ರಲ್ಲ ಇಲ್ಲಿ.
ಬನ್ನಿ ಬೇಗ ಜಾಯ್ನ್ ಆಗ್ರಿ. ಪಟ್ಟಿ ವೈಟ್ ಪಟ್ಟಿ ಮೇಲೆ ನಿಂತ್ಕೊಳ್ರಿ, ವೈಟ್ ಪಟ್ಟಿ, ವೈಟ್ ಪಟ್ಟಿಯಿಂದ ಹೋಗ್ತಾ ಇದ್ರಿ.
ತಿಂಡಿ ಐತೆ.
ಹೋಗ್ರಿ ಅಲ್ಲಿ ಹೆಗ್ನಳ್ಳಿ ಹತ್ರ. ಹೆಗ್ನಳ್ಳಿ ಪಾಯಿಂಟ್ ಇಂದ ಇತ್ತ ಸರ್ಸ್ಕೊಂಬರ್ರಿ ಅಲ್ಲಿರೋರ್ನೆಲ್ಲ ಫಸ್ಟ್. ಬನ್ನಿ ಇಲ್ಲಿಂದ ಪಟ್ಟಿ ಬಿಳಿ ಪಟ್ಟಿ.
ಬೈಕ್ ತಾಪ, ಬೈಕ್ ತಾಪ, ಬೈಕ್ ತಾಪ, ಬೈಕ್ ಬೈಕು.
ಎರಡೆರಡು ಡಿಸ್ಟೆನ್ಸ್ ಬೈಕ್ ತಗೊಂಬರಕ್ಕೆ, ಬೈಕ್ ತಗೊಂಬರಕ್ಕೆ, ಬೈಕ್.
ಮಾತಾಡ್ತೀರಾ? ಮಾತಾಡಿ ಮಾತಾಡಿ, ಬಿಡಿ ಬಿಡಿ ಬಿಡಿ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಎಲ್ಲ ಒಂದ್ ಸ್ವಲ್ಪ ನಿಂತ್ಕೊಳ್ಳಿ. ಅಕ್ಕ ಕೈ ಎತ್ತ, ಕೈ ಎತ್ತ, ನಿಂತ್ಕೊಳ್ರಿ. ಹಾ, ಇಬ್ರು ಇನ್ನೊಂದು ಜರಿಕ ಹೋದ, ಇನ್ನೂ ಜರಿಕ ಹೋದ ಆ ಕಡೆ, ಇನ್ನೂ ಜರಿಕ ಹೋದ ಆ ಕಡೆ, ಜರಿಕ ಜರಿಕ, ಇನ್ನು ಬರ್ರಿ, ನಡ್ರಿ. ಇದ್ರ ಬಗ್ಗೆ ಮಾತಾಡೋಣ ಸರ್. ಏನ್ ಇದು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಿಂದ Yaliyuru ಗ್ರಾಮಪಂಚಾಯ್ತಿ ವತಿಯಿಂದ ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಗೆ ಮಾನವ ಸರಪಳಿ ನಿರ್ಮಾಣಕ್ಕೋಸ್ಕರ ಸೆಪ್ಟೆಂಬರ್ 15 ತಾರೀಕು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಯಳಿಯೂರು ಪಂಚಾಯತಿ, ದಾರಕುಂಟೆ ಪಂಚಾಯತಿ, ರತ್ನಸಂದ್ರ ಪಂಚಾಯತಿ ಹಾಗೂ ತಡಕೂರು ಪಂಚಾಯತಿ ಜನಗಳು ಸ್ವಯಂ ಘೋಷಿತವಾಗಿ ಬಂದಿದ್ದಾರೆ. ಮತ್ತ ಚೆನ್ನಾಗಿ ಮಾತಾಡ್ದ.
ಲೈವ್ ಲೈವ್ ಹೋಗಿ.
ಪಟ್ಟಿ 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 ಮೇಲೆ ನಿಂತ್ಕೊಳ್ರಿ. ಇನ್ನು ಸ್ವಲ್ಪ ಮೂವ್ ಆಗ್ರಿ, ಮೂವ್ ಆಗ್ರಿ.
ತಿಮ್ಮಣ್ಣ, ಏ ಗಾಡಿ ಎಲ್ಲ ಪ್ರಕಾಶ, ಗಾಡಿ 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 ಬೇಕು. ಬಾಯ್ಲಿ ಬಾಯ್ಲಿ ನೀನು ಹಾಕ ಹಾಕ ಬಾಯ್ಲಿ. ಇನ್ನೊಂದು ಗಾಡಿ, ಇನ್ನೊಂದು ಗಾಡಿ ತಗೋ ಅವ್ರಿಗೆ. ಇನ್ನೊಂದು ಗಾಡಿ, ಇನ್ನೊಂದು ಗಾಡಿ ಅವ್ರಿಗೆ ಬೇಕಣಲ್ಲ ನಿಮ್ಗೆ ಯಾಕ್ರ? ನಡಿ ಮೆತ್ಕೋಗ್ ನಡಿ, ಮೆತ್ತಗ್ ನಡಿ. ಸೋಮ ಸೋಮ ಸೋಮ. ಹಾ ನಡಿ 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 ನಡಿ.